Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಕೊಡಗು ಜಿಲ್ಲೆಯಲ್ಲಿ, ಅದರಲ್ಲೂ ಸಹ ಜಿಲ್ಲಾ ಕೇಂದ್ರದಲ್ಲಿ ಅದ್ಭುತವಾದಂಥ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದೆ. ಇದು ಯಾಕೆ ವಿಶೇಷತೆಯನ್ನು ಕಾಣ್ತಾ ಇದೆ ಅಂತೇಳಿದರೆ, ಖಾಸಗಿಯವರು ಅಂದರೆ ಕೆಲವೇ ಪದಾಧಿಕಾರಿಗಳು ಸೇರಿಕೊಂಡು ಕಟ್ಟಿರ್ತಕ್ಕಂಥ ಅದ್ಭುತವಾದ ಕಟ್ಟಡ ಇವತ್ತು ಅತ್ಯಂತ ಯಶಸ್ವಿಯಾಗಿ ನಿರ್ಮಾಣಗೊಂಡಿದೆ. ಒಂದಷ್ಟು ಜನರಿಗೂ ಕೂಡ ಇದು ಫಲಕಾರಿ ಆಗ್ತಾ ಇದೆ. ಈ ವಿಚಾರವನ್ನು ನಾನು ಒಂದಷ್ಟು ನಿಮಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಬೇರೆ ಬೇರೆ ಭಾಗದಲ್ಲಿ ಅಂಬೇಡ್ಕರ್ ಭವನಗಳ ನಿರ್ಮಾಣ ಆಗಿದ್ದರೂ ಸಹ ಎಲ್ಲವೂ ಕೂಡ ಸರ್ಕಾರದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಆದರೆ ಅದು ಯಶಸ್ವಿ ದಿಕ್ಕಿನತ್ತ ಸಾಗ್ತಾ ಇಲ್ಲ. ಮಡಿಕೇರಿಯಲ್ಲಿ ಇರತಕ್ಕಂಥ ಈ ಒಂದು ವಿಶೇಷವಾದಂಥ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ನಂದಕುಮಾರ್ ಹಾಗೂ ಅವರ ತಂಡ ಭಾಳ ಹಿಂದಿನ ವರ್ಷದಿಂದಲೇ ಪ್ರಯತ್ನ ಮಾಡಿದೆ. ಇವತ್ತು ನಮ್ಮ ಕೊಡಗಿಗೆ ಇದೊಂದು ಹೆಗ್ಗುರುತಾಗಿ ಉಳಿದಿದೆ. ಒಂದಷ್ಟು ವಿಚಾರ ವಿನಿಮಯನ ಆರಂಭದಿಂದನೇ ಮಾಡೋಣ ಬನ್ನಿ. ನಮ್ಮ ಜೊತೆಗಿದ್ದಾರೆ ಅಂಬೇಡ್ಕರ್ ಭವನ ನಿರ್ಮಾಣ ಸಮಿತಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ ಸರ್.
ನಮಸ್ಕಾರ. ನಮಸ್ಕಾರ.
ನಂದಕುಮಾರ್ ಅವರೇ, ತಾವು ಅಧ್ಯಕ್ಷರಾಗಿ, ಇಲ್ಲಿಯ ಪುರಸಭೆಯ ಸದಸ್ಯರಾಗಿ, ಜನನುರಾಗಿ ಆಗಿಯೂ ಇವತ್ತೊಂದು ಉತ್ತಮ ಮಟ್ಟದ ಒಂದು ಕಟ್ಟಡನ ಸಾರ್ವಜನಿಕರಿಗೆ ಕೊಟ್ಟಿದ್ದೀರಿ ಸರ್. ಎಷ್ಟೊಂದು ಖುಷಿ ಆಗುತ್ತೆ ಅಂತ ನಿಮಗೆ ಆರಂಭದ ದಿನಗಳನ್ನು ನೆನಪಾದರೆ, ನಾನೇನೋ ಒಂದು ಸಾಧನೆ ಮಾಡಿದೆ, ಜನರಿಗೇನೋ ಒಂದು ಕಾಣಿಕೆ ಕೊಟ್ಟೆ, ಕಷ್ಟನೋ ಸುಖನೋ ಚೆನ್ನಾಗಿ ನಡೀತಿದೆ ಅಂತ ಏನು ಅನಿಸ್ಬೋದು ಸರ್?
ಮೊದಲನೇದಾಗಿ ಜಗದೀಶ್ ಅವ್ರಿಗೆ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಈ ಅಂಬೇಡ್ಕರ್ ಭವನ ನಿರ್ಮಾಣದ ಇತಿಹಾಸ ಒಂದ್ಸರಿ ನಾನು ಜನರ ಮಧ್ಯೆ ಪ್ರಚುರಪಡಿಸ್ಬೇಕಂತ ಹೇಳ್ಕೊಂಡು ನನ್ನ ಹತ್ರ ನೀವು ಹೇಳ್ಕೊಂಡಿದ್ರಿ. ಆದರೆ ಏನೇನೋ ಕಾರಣದಿಂದ ಅದು ಆವಾಗ ಸಾಧ್ಯ ಆಗಲಿಲ್ಲ. ಈಗ ನೀವು ಮತ್ತೊಮ್ಮೆ ಕೇಳ್ಕೊಂಡಾಗ ನನಗೆ ಭಾಳ ಸಂತೋಷ ಆಯಿತು. ಈ ಸಂದರ್ಭದಲ್ಲಿ ತಮಗೆ ಈ ಕಾರ್ಯ ಮಾಡ್ತಿರೋದಕ್ಕೆ ತಮಗೆ ಧನ್ಯವಾದ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇದು ಭಾಳ ದೊಡ್ಡ ಚರಿತ್ರೆ ಇದೆ ನಮಗೆ. ಈ ಅಂಬೇಡ್ಕರ್ ಭವನ ಇವತ್ತೇನು ಅಶೋಕ್ಪುರ ಜನತೆ ಇವತ್ತು ಮಾಡಿದ್ದು ದೊಡ್ಡ ಚರಿತ್ರೆ ಇದೆ. ನಾನು ಮೊದಲನೇ ಬಾರಿಗೆ 1990ರಲ್ಲಿ ಆಗಿನ ಪುರಸಭೆಯಲ್ಲಿ ನಾನು ಸದಸ್ಯನಾಗಿ ಆಯ್ಕೆಯಾದೆ. ಅದು ನಮ್ಮ ಅಶೋಕ್ಪುರ ಜನತೆಯ ಬೆಂಬಲದಿಂದ. ಆಗ ದೊಡ್ಡ ವಾರ್ಡ್ ಇತ್ತು. ಆ ಸಂದರ್ಭದಲ್ಲಿ ನಾವು ಒಂದು ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತ ಹೇಳ್ಕೊಂಡು ಆಗಿನ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸಿದ್ವಿ. ಅದು ದಲಿತ ಸಂಘರ್ಷ ಸಮಿತಿ ಹೆಸರಲ್ಲಿ ನಾವು ಮನವಿ ಕೊಟ್ಟಿದ್ದು. ಆಗ ಜಿಲ್ಲಾಧಿಕಾರಿ ಎಚ್ ಭಾಸ್ಕರ್ ಅವರು ನಮಗೆ ಈ ಜಾಗವನ್ನು ಮಂಜೂರು ಮಾಡಿಕೊಟ್ರು, ಖಾತಾ ಮಾಡಿಕೊಟ್ರು. ಆ ನಂತರ ನಾವು ಪ್ರಾರಂಭ ಆ ಸಂದರ್ಭದಲ್ಲಿ ಡಾಕ್ಟರ್ ನಾಗರಾಜ್ ಅವರು ಕೂಡ ನಮಗೆ ಭಾಳ ಆತ್ಮೀಯರಿದ್ದರು. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರು ವೈದ್ಯರಾಗಿದ್ದರು. ಅವ್ರ ಜೊತೆ ಸೇರಿ ಅವರ ನಾಯಕತ್ವದಲ್ಲಿ ಅವರನ್ನು ಅಧ್ಯಕ್ಷ ಮಾಡಿಕೊಂಡು ನಾವು ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ವಿ. ನಗರಸಭೆ ಮತ್ತು ಪುರಸಭೆಯಿಂದ ಏನೆಲ್ಲ ಅದಕ್ಕೆ ದಾಖಲಾತಿಗಳು ಬೇಕು ಮತ್ತು ಮಂಜೂರಾತಿಗಳು ಬೇಕು ಅದನ್ನೆಲ್ಲ ಪಡ್ಕೊಂಡು ನಾವು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಪ್ರಾರಂಭ ಮಾಡಿದ್ವಿ. ಆ ಸಂದರ್ಭದಲ್ಲಿ ಡಾಕ್ಟರ್ ನಾಗರಾಜ್ ಅವರ ನಾಯಕತ್ವದಲ್ಲಿ ನಾವು ಒಂದು ಫೌಂಡೇಶನನ್ನು ಪೂರ್ಣಗೊಳಿಸಿದ್ವಿ. ಅಡಿಪಾಯವನ್ನು ಮುಗಿಸಿದ್ವಿ. ಆ ಮುಗಿಸಂಥ ಸಂದರ್ಭದಲ್ಲಿ ಈಗ ನಮ್ಮ ಕಾರ್ಯದರ್ಶಿ, ಆಗ ಕಾರ್ಯದರ್ಶಿ, ಈಗ ನಮ್ಮ ಉಪಾಧ್ಯಕ್ಷರಂಥ ದೇವ್ಕರ್ ಅವರು ಹಲವಾರು ಏನೇನೋ ಕಾರಣಗಳನ್ನು ಹಾಕಿ ಡಾಕ್ಟರ್ ನಾಗರಾಜ್ ಅವರು ಅವತ್ತು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಅವರು ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟು ನನ್ನನ್ನು ಅಧ್ಯಕ್ಷನಾಗಿ ಎಲ್ಲ ಸಮಿತಿಯವರು ಒಮ್ಮತದಿಂದ ಆಯ್ಕೆ ಮಾಡಿದ್ರು. ಆಯ್ಕೆ ಮಾಡಿದ ನಂತರ ನಾವು ಹಣ ಖಾತೆಯಲ್ಲಿ ಯಾವುದೇ ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಯಾವುದೇ ಹಣಕಾಸಿರಲಿಲ್ಲ. ಏನಾದರೂ ಮಾಡಿ ಪ್ರಾರಂಭ ಮಾಡಬೇಕಲ್ಲ, ನನಗೆ ಜವಾಬ್ದಾರಿ ಕೊಟ್ಟಾಗ ನನ್ನ ಮೇಲೆ ಏನು ವಿಶ್ವಾಸ ಇಟ್ಟಿದ್ರು ಆ ವಿಶ್ವಾಸನ ನಮ್ಮ ಜನತೆ ಮಧ್ಯದಲ್ಲಿ ಉಳಿಸ್ಕೊಳ್ಬೇಕಲ್ಲ ಅನ್ನೋ ಒಂದು ಕಾರಣದಿಂದ ನನ್ನ ಒಂದು ಅದೇ ತಂಡ, ಆ ತಂಡ ಸ್ವಲ್ಪ ಬದಲಾವಣೆ ಆಗಿದೆ. ಅಶೋಕ್ಪುರದವರು ಹೆಚ್ಚಿನ ಜನ ಸೇರಿಕೊಂಡು ಬೇರೆ ದೊಡ್ಡ ಆಸಕ್ತಿ ಇರಲಿಲ್ಲ. ಆಗ ಕೆಲವರು ನಮ್ಮ ಸ್ನೇಹಿತರು ಇದ್ದರು, ಅವ್ರದ್ದು ಕೂಡ ಕೊಡುಗೆ ಏನು ಇಲ್ದಿದ್ರೂ ಕೂಡ ನಮಗೆ ಮಾರಲ್ ಸಪೋರ್ಟ್ ಕೂಡ ಇತ್ತು. ಡಾಕ್ಟ್ರು ಇವರು ಸಾರಿ ದೇವದಾಸ್ ಇದ್ದರು, ಮತ್ತು ಇವರು ಸೋಮಣ್ಣ ಇದ್ದರು, ಬಾಳೆಲೆ, ಅವರೆಲ್ಲ ನಮ್ಮ ಜೊತೆಗಿದ್ದರು. ಪಾಪ್ಸಣ್ಣ ಇದ್ದರು, ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಬೇರೆ ಆಗಿದ್ದರು ಅವಾಗ. ಆದರೆ ಅವರು ಕೊಡುಗೆ ಏನಿದ್ರು ನಮಗೆ ಮಾರಲ್ ಸಪೋರ್ಟ್ ಕೊಡ್ತಾಯಿದ್ರು. ಆ ಸಂದರ್ಭದಲ್ಲಿ ನಾವೇನು ಮಾಡ್ದೋ, ಹಣಕಾಸು ಬೇಕಾದಾಗ ಪ್ರಾರಂಭದಲ್ಲಿ ನಮ್ಮ ಅಶೋಕ್ಪುರ ಜನತೆಯಿಂದ ಒಂದು ತಲಾ 500 ರೂಪಾಯಿ ಅಂತ ಸುಮಾರು ಒಂದು 27,000 ರೂಪಾಯಿ ನಾನು ಅವತ್ತು ಕಲೆಕ್ಟ್ ಮಾಡಿದ್ವಿ. ಮತ್ತು ಜೊತೆಗೆ ಅದು ಸಾಕಾಗೋದಿಲ್ಲ ಅಂತ ಆಯಿತು. ಮತ್ತೊಂದು ಲಾಟ್ರಿ ಯೋಜನೆಯನ್ನು ನಾವು ಕೈಗೊಂಡ್ವಿ. ಸುಮಾರಾಗ ಆ ಲಾಟ್ರಿ ಯೋಜನೆಯಿಂದನೇ ನಮಗೆ ಸುಮಾರೊಂದು 90,000ಅಷ್ಟು ನಮಗೆ ಬಂತು. ಆ ಹಣನ ಆ ಸಂದರ್ಭದಲ್ಲಿ ಏನಾಗಿತ್ತು, ಗುತ್ತಿಗೆ ಕೊಟ್ಟಂಥ ಗುತ್ತಿಗೆದಾರೊಬ್ಬರಿದ್ದರು ಅಂತ ಪ್ರಭು ಅಂತ ಹೇಳ್ಕೊಂಡು ಒಬ್ಬರಿದ್ದರು. ಅವ್ರಿಗೆ ಡಾಕ್ಟ್ರು ಹಿಂದಿನ ಅಧ್ಯಕ್ಷರು ಅವ್ರಿಗೆ ಗುತ್ತಿಗೆ ಕೊಟ್ಟಿದ್ದರು. ಆ ಗುತ್ತಿಗೆ ಕೊಟ್ಟ ಸಂದರ್ಭದಲ್ಲಿ ಆ ಪೂರ್ಣಗೊಂಡಾಗ ಅವ್ರಿಗೆ ಯಾವುದೇ ಒಂದು ಪೈಸೆ ಕೂಡ ಅವ್ರಿಗೆ ಕೊಟ್ಟಿರಲಿಲ್ಲ. ನಾನು ಒಂದು ಕೊಟ್ಟಿರಲಿಲ್ಲ, ಅವರು ಫೌಂಡೇಶನ್ ಕ್ಲಿಯರ್ ಆಗಿತ್ತಷ್ಟೇ, ಕೊಟ್ಟಿರಲಿಲ್ಲ.
ಗುತ್ತಿಗೆದಾರರು
ಆಗ ನನಗೆ ಆ ಜವಾಬ್ದಾರಿ ಬಂದಿತ್ತು ಕೊಡಬೇಕಾದಂತ. ಅವ್ರು ಸ್ವಲ್ಪ ದುಡ್ಡು ಹಣವನ್ನು ಕೇಳಿ ರೂಢಾಗಿ ಮಾತಾಡಿದ್ರು. ನಾವಾಗ ಏನೇನೋ ಮಾಡಿ ನಮ್ಮ ಅಶೋಕ್ಪುರ ಜನರು ಮತ್ತು ಅವತ್ತು ಏನು ಇದು ಮಾಡಿ ಅದನ್ನು ಬಳಸ್ಕೊಂಡು, ಲಾಟ್ರಿ ಯೋಜನೆ ಬಳಸ್ಕೊಂಡು ಅವ್ರಿಗೆ ನಾವು ಲೆಕ್ಕವನ್ನು ಚುಕ್ತಾ ಮಾಡಿ ಇದನ್ನು
ಅಡಿಪಾಯದ ಹಣವನ್ನು ಸಂಪೂರ್ಣವಾಗಿ ಮುಗಿಸಿದ್ರು.
ನಾನು ಅಧ್ಯಕ್ಷ ಆದ ನಂತರ ಮತ್ತು ನಮ್ಮ ಸಮಿತಿಯೇ ಕೊಟ್ಟಿದ್ದು 80,000 ಅದೇನು ಕೊಡೋಕ್ಕಿತ್ತು ಅವ್ರಿಗೆ ಕೊಟ್ವಿ, ಕ್ಲಿಯರ್ ಮಾಡಿದ್ವಿ. ಆಮೇಲೆ ನಾವು ಅದೇನು ಮತ್ತೆ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದಾಗ ಜಿಲ್ಲಾ ಪಂಚಾಯತ್ನ ಆ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡ ಸಂದರ್ಭದಲ್ಲಿ ಸುಮಾರು 1 ಲಕ್ಷ ರೂಪಾಯಿ ಕೊಟ್ಟಿದ್ದರು. ಆಗ ಧನಂಜಯ್ ಕುಮಾರ್ ಈ ಕ್ಷೇತ್ರದಿಂದ MP ಆಗಿದ್ದರು, ಅವರಿಂದ ಒಂದು 50,000 ರೂಪಾಯಿ ಇತ್ತು. ಅದನ್ನೆಲ್ಲ ಬಳಸ್ಕೊಂಡು ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಆ ಎರಡನೇ ಬಾರಿ ನಾನು 95ರಲ್ಲಿ ನಾನು ಮತ್ತೆ ಪುರಸಭೆಗೆ ಕಂಟೆಸ್ಟ್ ಮಾಡಿದಾಗ ಆವತ್ತಿನ ಕಾಂಗ್ರೆಸ್ ಪಕ್ಷಕ್ಕೆ ಜನತೆ ವಿರೋಧ ಇದ್ದ ಸಂದರ್ಭದಲ್ಲಿ ನಾನು ಆ ಸಂದರ್ಭ ಡಿಫೀಟ್ ಆಗಬೇಕಾಯಿತು. ಆ ಒಂದು 5 ವರ್ಷದ ಮಧ್ಯದಲ್ಲಿ ನನಗೂ ಕೂಡ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಒಂದು ಅವಕಾಶ ಆಯಿತು. ಗ್ಯಾಸ್ ಏಜೆನ್ಸಿ ನನಗೆ ಸಿಕ್ಕಿದ ನಂತರ ಈ ಕೆಲಸ ಮಾಡಲಿಕ್ಕೆ ಧೈರ್ಯ ಕೂಡ ಬಂತು. ನನ್ನ ಹಣವನ್ನು ಬಳಸ್ಕೊಂಡು ಪ್ರಾರಂಭ ಮಾಡಲಿಕ್ಕೆ ಏನು ಕಷ್ಟ ಆಗಲಿಲ್ಲ. ಆ ಸಂದರ್ಭ ಮತ್ತು ಎರಡನೇ ಬಾರಿ 2001 ಇರಬೇಕು, 2000 ಇರ್ಬೋದು. ಆಗ ಮತ್ತೆ ನಾನು ಪುರಸಭೆಯ ಸದಸ್ಯನಾಗಿ ಆಯ್ಕೆಯಾದಾಗ ಮತ್ತೆ ಈ ವಾರ್ಡ್ಗೆ ಬರುವಂಥ, ನಾನು ಪ್ರತಿನಿಧಿಸುವಂಥ ವಾರ್ಡ್ಗೆ ಬರುವಂಥ ಹಣವನ್ನು ಬಳಸ್ಕೊಂಡು ಈ ಅಂಬೇಡ್ಕರ್ನ ಪ್ರಾರಂಭ ಮಾಡಿದ್ವಿ. ಅದು ಪುರಸಭೆಯಿಂದ ನಮಗೆ ಯಾವುದೇ ಹಣವನ್ನು ನೇರವಾಗಿ ಕೊಡೋದಿಲ್ಲ, ನಾವು ಕೇಳಲಿಕ್ಕೆ ಹೋಗಲಿಲ್ಲ. ಪುರಸಭೆಯೇ ಸುಮಾರು ಒಂದು 17.5 ಲಕ್ಷ ರೂಪಾಯಿ ಕಟ್ಟಡ ನಿರ್ಮಾಣಕ್ಕೆ 17.5 ಲಕ್ಷ ರೂಪಾಯಿ ಟೆಂಡ್ರ್ ಕರೆದೆ, ಪುರಸಭೆಯೇ ಟೆಂಡ್ರ್ ಕರೆದು ನಮಗೆ ಕೆಲಸವನ್ನು ಪ್ರಾರಂಭ ಮಾಡಿ ನಮ್ಮ ಹಣವನ್ನು ಕೂಡ ಬಳಸ್ಕೊಂಡ್ವಿ. ನಮ್ಮ ಹಣವನ್ನು ಕೂಡ ಬಳಸ್ಕೊಂಡು ಸುಮಾರು 2019ರಲ್ಲಿ ಈ ಒಂದು, ಮತ್ತು ಅದ್ರ ಮಧ್ಯೆ ಏನಾಯಿತು, ಕೆಲವು ತಾಂತ್ರಿಕ ದೋಷಗಳಿಂದಾಗಿ ಕೆಲವರು ನಮಗೆ ಈ ಅಂಬೇಡ್ಕರ್ ಬಂದಲ್ಲಿ ನಮ್ಮವರೇ ಕೆಲವರು ಪಿತೂರಿ ಮಾಡಿದ್ರಿಂದ ಅಂದಿನ ಆ ಸಂದರ್ಭದಲ್ಲಿದ್ದಂಥ ಸರ್ಕಾರ ಮತ್ತು ಪುರಸಭೆಯವರು ನಮಗೆ ತೊಂದರೆ ಮಾಡಿದ್ರಿಂದ ಸುಮಾರು ಒಂದು 15-20 ವರ್ಷ ನಮಗೆ ಯಾವುದೇ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೋರ್ಟಲ್ಲಿ ಆ ವ್ಯಾಜ್ಯಗಳು ಮುಗಿದ ನಂತರ ಮತ್ತೆ ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿ ಮೊದಲನೇ ಹಂತದ ಏನು ಗ್ರೌಂಡ್ ಫ್ಲೋರ್ ಇತ್ತು, ಆ ಗ್ರೌಂಡ್ ಫ್ಲೋರ್ನ 2019ರಲ್ಲಿ ಪೂರ್ಣ ಮಾಡಿ ನಾವು 2012ರಲ್ಲಿ ನಾವು ಅದನ್ನು ಪೂರ್ಣ ಮಾಡಿದ್ವಿ. ಪೂರ್ಣ ಮಾಡಿ ಒಂದು ಉದ್ಘಾಟನೆ ಕೂಡ ನಾವು ಮಾಡಿದ್ವಿ. ಅವತ್ತು ವಿಶ್ವನಾಥ್ ಬಂದಿದ್ದರು, KG ಬೋಪಯ್ಯನವರು ಬಂದಿದ್ದರು, ಮತ್ತಿನ್ನೂರು ರಾಜಕಾರಣಿಗಳು ಬಂದು ನಮಗೆ ಶುಭ ಹಾರೈಸಿ, ನೀವು ಚೆನ್ನಾಗಿ ಮಾಡಬೇಕು, ಈ ಅಂಬೇಡ್ಕರ್ ಭವನನ ಯಾರು ನಿರ್ಗತಿಕರಿರ್ತಾರೆ, ಯಾರು ದುರ್ಬಲರಿರ್ತಾರೆ, ಅವರ ಸಹಾಯಕ್ಕೋಸ್ಕರ ಇದನ್ನ ನೀವು ಇದನ್ನ ಬಳಸ್ಬೇಕನ್ನೋದು ಅವ್ರು ನಮ್ಗೆ ಅವತ್ತು ಅವರ ಮಾತಿನಲ್ಲಿ ಹೇಳಿದಾಗ ನಾವು ಆ ಉದ್ದೇಶ ಇಟ್ಕೊಂಡು ಇವತ್ತು ಇದನ್ನ ಕಟ್ಟಿದ್ದೀವಿ. ಮತ್ತು ಅವರ ಏನು ಅವತ್ತು ನಮಗೆ ಏನು ಅವರು ಹೇಳಿದರು ಅದರಂತೆ ಇವತ್ತು ಕೂಡ ನಡ್ಕೊಂಡು ಬರ್ತಾಯಿದ್ದೀವಿ ನಾವು. ಆ ನಂತರ ನಾವು ಕೆಳಭಾಗ ಪೂರ್ಣ ಆದಾಗ ಮೇಲ್ಭಾಗ ಕಟ್ಟಬೇಕಂತ ಪ್ರಾರಂಭ ಮಾಡಿದಾಗ ಈ ಕೆಳಭಾಗದಲ್ಲಿ ಒಂದು ಕನಿಷ್ಠ ಒಂದು 5,000 10,000ದಲ್ಲಿ ನಾವು ಬಾಡಿಗೆ ಕೊಡ್ತಿದ್ವಿ. ಆ ಹಣ ಎಲ್ಲ ಬಳಸ್ಕೊಂಡು ಮೇಲ್ಭಾಗವನ್ನು ಪ್ರಾರಂಭ ಮಾಡಿದ್ವಿ. ಆಗಲೂ ಕೂಡ ನನ್ನ ಸ್ವಂತ ಹಣವನ್ನು ಬಳಸ್ಕೊಂಡು ಪ್ರಾರಂಭ ಮಾಡಿದೆವು. ಕೆಲವು ನನ್ನ ಆತ್ಮೀಯ ಸ್ನೇಹಿತರು, ನಾವು ಎಲ್ಲೂ ಕೂಡ ಸಾರ್ವಜನಿಕವಾಗಿ ಎಲ್ಲೂ ಕೂಡ ವಂತಿಗೆ ನಾವು ಸಂಗ್ರಹ ಮಾಡಲಿಲ್ಲ. ನನ್ನ ಆತ್ಮೀಯ ಬಳಗದಿಂದ ಮಾತ್ರ ಕೆಲವರಿಂದ ಸಣ್ಣ ಪುಟ್ಟ ಅದು ಲೆಕ್ಕಕ್ಕೆ ಅವತ್ತು ನಮಗೆ ಉಪಾಧ್ಯಕ್ಷರು ಕೊಡ್ತಾರೆ, ಎಲ್ಲೆಲ್ಲಿಂದ ನಮಗೆ ಹಣ ಬಂದಿದೆ, ಯಾವ ರೀತಿ ಹಣ ಬಂದಿದೆ ಅಂತ ಹೇಳ್ಕೊಂಡು ನಾವು ಪ್ರಾರಂಭ ಮಾಡ್ದೋ. ಮತ್ತು ನನ್ನ ಖಾತೆಯಿಂದ ಆ ಅಂಬೇಡ್ಕರ್ ಭವನ ಖಾತೆಗೆ ಸುಮಾರು 9.5 ಲಕ್ಷ ರೂಪಾಯಿ ವರ್ಗಾವಣೆ ಮಾಡಿ ಅದನ್ನು ಕೂಡ ಬಳಸ್ಕೊಂಡು ಇವತ್ತು ಈ ಅಂಬೇಡ್ಕರ್ ಭವನನ ಪೂರ್ಣ ಮಾಡಿದ್ದೀವಿ. ಮೇಲ್ಭಾಗದ್ದು ಕೆಳಭಾಗ ಮೊದಲೇ ನಾವು ಪ್ರಾರಂಭ ಮಾಡಿದ್ವಿ. ಇದಕ್ಕಂತ ನಾವು ಯಾರ ಹತ್ರನೂ ಹಣ ಕಾಸಿನ ಸಹಾಯ ತಗೊಳ್ಳಿಲ್ಲ. ಆದರೆ MLC fund ನಮ್ಮ ವೀಣಾಚಯ್ಯ 3 ಲಕ್ಷ ಮತ್ತು ಟಿ ಜಾನು 2 ಲಕ್ಷ, ಒಟ್ಟು 5 ಲಕ್ಷ ಮೇಲ್ಭಾಗಕ್ಕೆ ನಾವು ಅದನ್ನು ಬಳಕೆ ಮಾಡಿ ಇವತ್ತು ಈ ಸ್ಥಿತಿಗೆ ಅಂಬೇಡ್ಕರ್ ಭವನ ಕಟ್ಟಿದ್ದೀವಿ. ಒಟ್ಟು ನಮಗೆ ಕಟ್ಟಲಿಕ್ಕೆ ಖರ್ಚಾಗಿದ್ದು ಬರೀ 52 ಲಕ್ಷ ಮಾತ್ರ ಇಡೀ ಕಟ್ಟಡ ಕಟ್ಟಲಿಕ್ಕೆ. ಇವತ್ತು ಇಂಥ ಅಂಬೇಡ್ಕರ್ ಭವನ ಸರ್ಕಾರ ಕಟ್ಟಬೇಕಂತಂದರೆ ಬಹುಶಃ ಕನಿಷ್ಠ ಏನಿಲ್ಲ ಅಂದರೆ 1.5-2 ಕೋಟಿ ಅಷ್ಟು ಆಗ್ತದೆ. ಇನ್ನೊಂದು ಹೇಳಲಿಕ್ಕೆ ನನಗೊಂದು ಹೆಮ್ಮೆ ಅನಿಸ್ತದೆ, ಇಡೀ ರಾಜ್ಯದಲ್ಲಿ ಇವತ್ತೇನಾದರೂ ಅಂಬೇಡ್ಕರ್ ಭವನ ಖಾಸಗಿಯಾಗಿ ಕಟ್ಟಿದ್ದೆ ಅಂತಂದರೆ ಅದು ನಮ್ಮ ಅಶೋಕ್ಪುರದ ಅಂಬೇಡ್ಕರ್ ಭವನ ಮಾತ್ರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಇನ್ನೊಂದು ಹೇಳಲಿಕ್ಕೆ ಸಂದರ್ಭದಲ್ಲಿ ಬಯಸ್ತೇನೆ ಅಂತಂದರೆ, ಇವತ್ತು ಕೊಡಗು ಜಿಲ್ಲೆಯಲ್ಲೇ, ಕೊಡಗು ಜಿಲ್ಲೆ ನನಗೆ ಗೊತ್ತಿರೋ ಒಂದು 5-6 ಅಂಬೇಡ್ಕರ್ ಭವನ ಸರ್ಕಾರದಿಂದ ಪೂರ್ಣ ಮಟ್ಟದಲ್ಲಿ ಕಟ್ಟಿದ್ದಾರೆ. ಪೂರ್ಣ ಯಾವುದೇ ಒಂದು ಹಣ ಬೇರೆ ಹಣ ಬಳಕೆ ಆಗಿಲ್ಲ, ಸರ್ಕಾರದ ಹಣವನ್ನು ಮಾತ್ರ ಬಳಕೆ ಆಗಿದ್ದು ಕೂಡ ನಾವು ಕಾಣ್ತಾ ಇದ್ವಿ. ಆದರೆ ಆ ಅಂಬೇಡ್ಕರ್ ಭವನ ಯಾವ ಪರಿಸ್ಥಿತಿ ಇದೆ ಅಂದ್ಕೊಂಡು ಬಹುಶಃ ಇವತ್ತು ವರದಿಗಾರರಾದಂಥ ತಮಗೇನೆ ಗೊತ್ತಿರಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ಶನಿವಾರ ಸಂತೆಯಲ್ಲಿ ಕಟ್ಟಿದೆ ಅಂತೆ. ಅಲ್ಲಿ ಕೂಡ ಹವ್ಯವರ ನಮ್ಮ ಕೆಲವು ಇವತ್ತೇನು ಮೊನ್ನೆ ಹೋರಾಟ ಮಾಡಿದ್ರು, ಅವರ ಅಲ್ಲೇ ಇದ್ದವರು ಇವತ್ತು ಆ ಅಂಬೇಡ್ಕರ್ ಪೂರ್ಣ ಆಗದಿರಂಗೆ ಅವರೇ ಕಾರಣ ಅಂತ ಕೂಡ ನಾನು ಕೇಳಿದ್ದೀನಿ. ಶಾಂತಳ್ಳಿಲೇನೋ ಆಗ್ತಾ ಉಂಟದೆ, ಅದು ಕೂಡ ಪೂರ್ಣ ಆಗಲಿಲ್ಲ. ಸರ್ಕಾರದಿಂದ ಮತ್ತೆ ಮತ್ತೆ ಹಣವನ್ನು ಕೇಳ್ತಿರೋದು ಕೂಡ ನಾವು ಕೊಳ್ತಿದ್ವಿ. ಈಗ ಇಲ್ಲಿ ವಿರಾಜಪೇಟ್ಲಾಗಿದೆ, ಯಾವ ಪರಿಸ್ಥಿತಿ ನಾನು ನೋಡಲಿಲ್ಲ. ಇದು ಈ ಈ ಈ ಸ್ಥಿತಿಯಲ್ಲಂತೂ ಖಂಡಿತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕುಂಬಳಗೇರಿ ಉಕ್ಕಡದಲ್ಲಿ ಕಟ್ಟಿದ್ದಾರೆ. ಕುಂಬಳಗೇರಿ ಉಕ್ಕಡದಲ್ಲಿ ಪೂರ್ಣ ಪ್ರಮಾಣ ಸರ್ಕಾರದ ಕಟ್ಟಿದ್ದಾರೆ. ಅದು ಎಷ್ಟು ಮಟ್ಟಿಗೆ ದುಡ್ಡು ಖರ್ಚಾಗಿದೆ ನನಗೆ ಗೊತ್ತಿಲ್ಲ. ಆದರೆ ಸಾರ್ವಜನಿಕ ಬಳಕೆಗೆ ಯಾವುದು ಕೂಡ ಅದಾಗ್ತಾ ಇಲ್ಲ. ಇವತ್ತು ಈ ಅಂಬೇಡ್ಕರ್ ಭವನ ಏನು ಕಾರ್ಯಕ್ರಮ ಆಗ್ತಿದೆ, ಆ ಕಾರ್ಯಕ್ರಮದಲ್ಲಿ 50% ಅದು ಫ್ರೀಯಾಗೇ ಕೊಡ್ತಾ ಬರ್ತಾಯಿದ್ವಿ ನಾವು. ಸಾಮಾಜಿಕ ಕಾರ್ಯಕ್ರಮಗಳು ಯಾವುದೇ ಕಾರ್ಯಕ್ರಮ ಇತ್ತೀಚೆಗೆ ಸಂವಿಧಾನ ಓದು ಕಾರ್ಯಕ್ರಮ ಫ್ರೀ ಕೊಟ್ಟಿದ್ದೀವಿ. ಒಂದು ಮಾನವೀಯ ಸ್ನೇಹಿತರ ಒಕ್ಕೂಟಂತ ನಿರ್ಗತಿಕರಿಗೆ ಮತ್ತು ದುರ್ಬಲರಿಗೆ, ಹ್ಯಾಂಡಿಕ್ಯಾಪ್ಟಿವರಿಗೆ ಒಂದು ಸಹಾಯ ಹಸ್ತ ನೀಡುವಂಥ ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮ ನನ್ನನ್ನು ಕೂಡ ಅತಿಥಿಯಾಗಿ ಕರೆದ್ರು. ಆ ಕಾರ್ಯಕ್ರಮ ಕೂಡ ನಾವು ಫ್ರೀಯಾಗಿ ಕೊಟ್ಟಿದ್ವಿ. ಯಾವುದೇ ಮತ್ತು ಇತ್ತೀಚೆಗೆ ಕೊಡವ ಸಮಾಜದವರು ಅವ್ರದ್ದೊಂದು ಏನೋ ಒಂದು ಸೇರ್ಕೊಳ್ಳೋ ಒಂದು ಏನು ಪಾದಯಾತ್ರೆ ಒಂದು ಕಾರ್ಯಕ್ರಮ ಕೂಡ ಕೇಳಿದಾಗ ಅದಕ್ಕೂ ಕೂಡ ನಾವು ಫ್ರೀಯಾಗಿ ಕೊಟ್ಟಿದ್ವಿ.
ಪಾದಯಾತ್ರೆ.
ಮೊಗೇರ ಸಮುದಾಯದವರು.
ಮುಗೇರ ಸಮಾಜಕ್ಕೆ ಮಾಡ್ತಿರೋ ಒಂದು ಕಾರ್ಯಕ್ರಮ ಇದೆ, ಮತ್ತು ಬೋವಿ ಸಮುದಾಯದವರು ಮಾಡೋ ಕಾರ್ಯಕ್ರಮ ಕೊಡ್ತೀರಿ. ಎಲ್ಲದಕ್ಕೂ ನಾವು ಇಂಥದಕ್ಕೆಲ್ಲ ಎಲ್ಲ ಕಾರ್ಯಕ್ರಮ ಕೂಡ ಇವತ್ತು ದಲಿತ ಸಂಘರ್ಷ ಸಮಿತಿಯವರು ಕೂಡ ಇಲ್ಲಿ ಫ್ರೀಯಾಗಿ ಅವರು ಸಭೆ ಸಮಾರಂಭಗಳು ಮಾಡ್ತಾರೆ ನೋಡ್ತಾ ಇದ್ದೀವಿ. ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಪರಿನಿರ್ವಾಣ ದಿನದಲ್ಲೂ ಕೂಡ ಅವು ಏನು ಮಾಡ್ತಾರೆ ಅದಕ್ಕೂ ಕೂಡ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ನಾವು ಫ್ರೀಯಾಗೇ ಕೊಟ್ಕೊಂಡು ಬರ್ತಾ ಇದ್ದೀವಿ. ಇಂಥ ಒಂದು ಸಂಸ್ಥೆ ಮೇಲೆ ಇತ್ತೀಚೆಗೆ ಅದರಲ್ಲೂ ವಿಶೇಷವಾಗಿ ನಮ್ಮ ಇವತ್ತು ಉಪಾಧ್ಯಕ್ಷರಾದಂಥ ದೇವ್ಕರ್ ಅವರೇ ಕೆಲವರನ್ನು ಸೇರಿಸ್ಕೊಂಡ್ಬಿಟ್ಟು ಏನೋ ಇದ್ರ ಮೇಲೆ ಅಪಪ್ರಚಾರ ಮಾಡುವಂಥ ಕೆಲಸ ಮಾಡ್ತಾ ಬರ್ತಿದ್ದಾರೆ. ಇದರಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ ಅಂದರೆ, ದೇವ್ಕರ್ ಅವರ ಕೊಡುಗೆ, ಅವರು ಪ್ರಾರಂಭದಲ್ಲಿ ನಮ್ಮ ಜೊತೆ ಇದ್ದರು. ಯಾವಾಗ ಈ ಒಂದು
95, 96.
95, 96ರಲ್ಲಿ ಇದಕ್ಕೆ ಯಾವುದಕ್ಕೆ ಈ ಜಾಗ ಮಂಜೂರಾತಿ ಮಾಡೋ ಸಂದರ್ಭದಲ್ಲಿ ನಮ್ಮ ಜೊತೆ ಅವ್ರು ಬಂದಿದ್ರು ಅಷ್ಟೇ. ಅದು ಬಿಟ್ಟುಬಿಟ್ಟು ಈ ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಅವ್ರದ್ದು ಯಾವುದೇ ಕೊಡುಗೆ ಕೂಡ ಇಲ್ಲ.
ಅವರು ಇವತ್ತು ಈ ಅಂಬೇಡ್ಕರ್ ಭವನನ ಬೇರೆ ಯಾರನ್ನೋ ಸೇರಿಸ್ಕೊಂಡು ಕೆಲವರನ್ನು ಇದಕ್ಕೆ ಯಾವುದೇ ಕಾಣಿಕೆ ಇಲ್ದವ್ರನ್ನ ಈ ಅಂಬೇಡ್ಕರ್ ಭವನ ನಮಗೆ ಸಂಬಂಧಪಟ್ಟಿದ್ದು ನಮಗೆ ಬಿಟ್ಕೊಡಿ ಅಂತ ಒಂದು ಹೋರಾಟ ಮಾಡೋದು ಭಾಳ ನೋವಿನ ವಿಚಾರ. ಯಾಕಂದರೆ ಅವ್ರಿಗೊಂದು ನೈತಿಕತೆಯೇ ಇಲ್ಲ. ಈ ಅಂಬೇಡ್ಕರ್ ಭವನಕ್ಕೆ ಹಕ್ಕು ಸ್ವಾಮ್ಯತೆ ನಾವು ಪಡೀಲಿಕ್ಕೆ ಏನು ಹೋರಾಟ ಮಾಡ್ತಿದ್ದಾರೆ, ಅವ್ರಿಗೆ ಯಾವಾಗ 1% ಕೂಡ ಅವ್ರಿಗೆ ನೈತಿಕತೆ ಇಲ್ಲ. ಯಾಕಂದರೆ ಅವರ ಕೊಡುಗೆನೇ ಏನಿಲ್ಲ. ಅವ್ರಿಗೆ ಇದನ್ನ ಬಿಟ್ಕೊಡಿ ಅಂತ ಕೇಳಿದ್ರೆ ಇವತ್ತು ಭಾಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಎಲ್ಲ ಲೆಕ್ಕಪತ್ರ ವ್ಯವಹಾರ ನಮ್ಮ ಹತ್ರ ಇದೆ. ಇದಕ್ಕೆ ಈಗಾಗಲೇ ನಿಮಗೆ ನಾನು ಮಾಹಿತಿ ನೀಡ್ದಂಗೆ ಕೇವಲ 52 ಲಕ್ಷ ರೂಪಾಯಲ್ಲಿ ಮಾತ್ರ ಈ ಅಂಬೇಡ್ಕರ್ ಭವನ ಕೊಟ್ಟಿದೆ. ಅದಕ್ಕೆಲ್ಲ ಮತ್ತು ಇನ್ನೊಂದು ಆರೋಪ ಮಾಡ್ತಿದ್ದಾರೆ. ಬಿಗಿನಿಂಗಿಂದ ಕೆಲವರು ಆರೋಪ ಮಾಡ್ಕೊಂಡು ಬರ್ತಿರೋದು ಭಾಳಷ್ಟು ಜನರಿಗೆ ಗೊತ್ತಿದೆ. ಸರ್ಕಾರದಿಂದ ಈ ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಹಣ ಬಂದಿದೆ, ಆ ಹಣವನ್ನು ನಂದಕುಮಾರ್ ಅವರು ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ ಹೇಳೋದು ಕೂಡ ಭಾಳಷ್ಟು ಅಪಪ್ರಚಾರ ಮಾಡಿದ್ದಾರೆ. ಇವತ್ತು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ, ಸರ್ಕಾರದಿಂದ ನಾವು ಯಾವುದೇ ಅನುದಾನವನ್ನು ಪಡಲಿಲ್ಲ. ಒಮ್ಮೆ ಈ ಅಂಬೇಡ್ಕರ್ ಭವನವನ್ನು ಉದ್ಘಾಟನೆ, ಕೆಳಭಾಗ ಗ್ರೌಂಡ್ ಫ್ಲೋರನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ KG ಬೋಪಯ್ಯನವರು ಅವ್ರಿಗೆ ಯಾವುದೇ ಮನವಿ ನೀಡದಿದ್ದರೂ ಕೂಡ 20 ಲಕ್ಷ ರೂಪಾಯಿಯನ್ನು ಅವ್ರು ಮಂಜೂರು ಮಾಡಿದರು. ಆಗ ಸೋಷಿಯಲ್ ವೆಲ್ಫೇರ್ ಆಫೀಸ್ಗೆ ಅದು 20 ಲಕ್ಷ ಬಂದಿತ್ತು. ಬಂದಿದ್ದಂಥ ಸಂದರ್ಭದಲ್ಲಿ ನಾವು ಅವ್ರನ್ನ ನಮಗೆ ಕೊಡಿ ಅಂತ ಕೇಳೋ ಸಂದರ್ಭದಲ್ಲಿ ಈ ಅಂಬೇಡ್ಕರ್ ಭವನವನ್ನು ನಮಗೆ ವಹಿಸ್ಕೊಟ್ರೆ, ಸರ್ಕಾರಕ್ಕೆ ವಹಿಸ್ಕೊಟ್ರೆ ನಾವು ಇದನ್ನ ಪೂರ್ಣ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವು ನಿಮಗೆ ಈಗಾಗಲೇ ಕೆಳಭಾಗನ ಪೂರ್ಣ ಮಾಡಿದ್ವಿ, ಮೇಲ್ಭಾಗ ಪೂರ್ಣ ಮಾಡಿ ನಮ್ಗೆ ಕಷ್ಟ ಆಗಲಿಕ್ಕಿಲ್ಲ, ನಿಮ್ಮ ಹಣ ಬೇಡ ಅಂತೇಳಿ ನಾವು ರೆಫ್ಯೂಸ್ ಮಾಡಿಬಿಟ್ಟು ಇದನ್ನು ನಾವು ಕಟ್ಟಡವನ್ನು ಸುಸಜ್ಜಿತವಾಗಿ ಕೊಟ್ಟಿದ್ರಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಇಡೀ ಮಡಿಕೇರಿ ಜನರು, ಎಲ್ಲ ವರ್ಗದ ಜನ, ಯಾವುದೇ ಮೇಲ್ವರ್ಗ ಇರ್ಬೋದು, ಕೆಳವರ್ಗ ಯಾರೋ ಇರ್ಬೋದು, ಯಾರೇ ಇದ್ದರೂ ಕೂಡ ಈ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಆದ್ಯತೆ ಮೇಲೆ ಇಷ್ಟಪಡ್ತಾರೆ. ನಾವು ಕೊಟ್ಟಿದ್ವಿ, ಕೇಳಿದವ್ರಿಗೆಲ್ಲ ಕೊಟ್ಟಿದ್ವಿ. ಹಲವಾರು ಕಾರ್ಯಕ್ರಮಗಳು ನಡೆದಿದೆ, ಇವತ್ತು ಚೆನ್ನಾಗೇ ನಡೆದು ಬರ್ತಾಯಿದೆ. ಇಂಥ ಒಂದು ಸಂಸ್ಥೆನ ಹಾಳು ಮಾಡಲಿಕ್ಕೆ ನಮ್ಮಲ್ಲೇ ಉಪಾಧ್ಯಕ್ಷರಾಗಿ ಇವತ್ತೇನು ಇದ್ದಾರೆ ಅವರು ಪ್ರಯತ್ನ ನಾನು ಇವತ್ತು ಈ ಸಂದರ್ಭದಲ್ಲಿ ಖಂಡನೆ ಮಾಡಲೇಬೇಕು. ಇವರ ಈ ದುರುದ್ದೇಶ ಈಡೇರಲಿಕ್ಕೆ ಖಂಡಿತವಾಗಿ ನಾವು ಬಿಡೋದಿಲ್ಲ. ಇದು ಸಾರ್ವಜನಿಕ ಸ್ವತ್ತು. ಇವತ್ತು ಅಂಬೇಡ್ಕರ್ ಭವನ ಇವತ್ತೇನೋ ನಾವು ಕಟ್ಟಿದ್ದೀವಿ, ಯಾವುದೇ ನಂದಕುಮಾರ್ ಆಸ್ತಿ ಅಲ್ಲ, ನಂದಕುಮಾರ್ ಸಮಿತಿಯವ್ರ ಆಸ್ತಿ ಅಲ್ಲ. ಇದರಲ್ಲಿ ಮುಂದೆ ಇವತ್ತು ನಮಗೆ 5.5 ಲಕ್ಷ ರೂಪಾಯಿ ಇನ್ನೂ ನಾವು ಸಾಲದಲ್ಲಿದ್ದೀವಿ.
ಸಾಲದಲ್ಲಿದ್ದೀರಿ.
ಅದು ನನ್ನ ಖಾತೆಯಿಂದ ನಾನು ಏನು ಕೊಟ್ಟಿದ್ದೀನಿ ಅಂತ ಹೇಳಿಲ್ಲ, ಅದು ಸಾಲದ ರೂಪದಲ್ಲಿ ಕೊಟ್ಟಿದ್ದೀನಿ. ಆ ಸಾಲವನ್ನು ನಾವು ಪಡಿತಾ ಇದ್ದೀವಿ. ಈ ಬಹುಶಃ ಈ ವರ್ಷ ಮುಗಿಬೋದು ಈ ಸಾಲ ಅಂದ್ಕೊಂಡಿದ್ದೀವಿ. ಮುಂದಿನ ವರ್ಷದಿಂದ ಏನು ಈ ಹಣವ ನಮಗೆ ಆದಾಯ ಬರ್ತಾಯಿದೆ, ಆ ಆದಾಯದಲ್ಲಿ ಅದರಲ್ಲೂ ವಿಶೇಷವಾಗಿ ದಲಿತರಿಗೆ, ದಲಿತರ ಸಂಕಷ್ಟಕ್ಕೆ ಅವಾಗೇದೆ ಮನೆ ಇರ್ಬೋದು, ಇಲ್ಲ ಅವರ ವಿದ್ಯಾಭ್ಯಾಸಕ್ಕೆ ಇರ್ಬೋದು, ಬೇರೆ ಯಾವುದೇ ಸಮಸ್ಯೆ, ಮತ್ತು ಇದು ಆರೋಗ್ಯ ಸಮಸ್ಯೆ ಇರ್ಬೋದು, ಇಂಥ ಒಂದು ಸಮಸ್ಯೆಗಳಿಗೆಲ್ಲ ಬಳಸಬೇಕು ಅಂತ ಹೇಳ್ಕೊಂಡು ನನ್ನ ಮತ್ತು ನನ್ನ ಸಮಿತಿಯ ಉದ್ದೇಶ ಇದೆ. ಅದಕ್ಕೇ ಸಾಮಾಜಿಕ ಉದ್ದೇಶಕ್ಕೋಸ್ಕರನೇ ಇದು ಬಳಸ್ತೀವಿ. ಅದ್ರ ಬಗ್ಗೆ ಯಾರಿಗೂ ಸಮಸ್ಯೆ ಇದು ಚಿಂತನೆ ಬೇಡ. ಮತ್ತು ಇದರಲ್ಲಿ ಭಾಳಷ್ಟು ಜನ ಏನೋ ಭಾಳಷ್ಟು ದೊಡ್ಡ ಹಣ ಬರ್ತಿದೆ, ಇದನ್ನ ದುರುಪಯೋಗ ಮಾಡ್ಕೋತಿದ್ದಾರೆ ಅಂತೇಳಿ. ನಾವು ಅಂಬೇಡ್ಕರ್ ಭವನ ಪೂರ್ಣ ಆಗಿ ಕೇವಲ 5 ವರ್ಷ ಆಗಿದೆ ಅಷ್ಟೇ. 2019ರಲ್ಲಿ ಒಂಥರ ಪೂರ್ಣ ಆಗಿ ಅಲ್ಲಿಂದ ಈ ಒಂದು ಸ್ವಲ್ಪ ಆದಾಯ ತಕ್ಕ ಮಟ್ಟಿಗೆ ಬರ್ತಿದೆ. ಆದಾಯದ ಲೆಕ್ಕಾಚಾರಗಳು ಕೂಡ ನಮ್ಮಲ್ಲಿ ಎಲ್ಲ ಇದೆ. ಅದು ಪೂರ್ಣ ನಮ್ಮ ಉಪಾಧ್ಯಕ್ಷರು ಮೊದಲಿಂದ ಕೂಡ ಅದನ್ನ ನೋಡ್ಕೊಂಡು ಬರ್ತಾರೆ. ಅದ್ರ ಸಂಬಂಧಪಟ್ಟಂಗೆ ಅವರು ವಿವರ ಕೊಡ್ತಾರೆ ಇಲ್ಲಿ.
ಸರ್, ತಮ್ಮ ಒಂದು ತೇಜವಧೆಗೆ, ತಮ್ಮ ಏಳಿಗೆಯನ್ನು ಸಹಿಸಲಾರದ ಕೆಲವು ಮುಖಗಳು ಈ ರೀತಿ ನಿಮ್ಮನ್ನು ಕುಗ್ಗಿಸತಕ್ಕಂಥ ಪ್ರಯತ್ನ ಆಗ್ತಾಯಿದೆ ಅಂತ.
ಇದರಲ್ಲಿ ಒಂದು ರೀತಿ ನೀವು ಹೇಳೋದ್ರಲ್ಲಿ ಸತ್ಯ ಕೂಡ ಇದೆ. ಇದು ನಂದಕುಮಾರ್ ನಾಯಕತ್ವದಲ್ಲಿ ಆಗಬಾರ್ದು, ಇದರಲ್ಲಿ ರಾಜಕೀಯ ಪಿತೂರು ಕೂಡ ಇದೆ ಅಂತ ನನಗೆ ಅರ್ಥ ಆಗುತ್ತೆ. ಮತ್ತು ಕೆಲವರು ಇದನ್ನು ಈ ಅಂಬೇಡ್ಕರ್ ತಮ್ಮ ಸ್ವಾಧೀನ ತಗೊಂಡು ತಮ್ಮ ಸ್ವಾರ್ಥಕ್ಕೆ ಬಳಕೆ ಮಾಡ್ಬೋದು, ಮತ್ತು ರಾಜಕೀಯ ಉದ್ದೇಶಕ್ಕೋಸ್ಕರ ಬಳಸಲಿಕ್ಕೆ ಪ್ರಯತ್ನ ಮಾಡ್ತಿರೋದು ಕೂಡ ಇದರಿಂದ ನಾವು ನೋಡೋದು ನಮ್ಗೆ ಅರ್ಥ ಆಗ್ತಿದೆ. ಇದನ್ನು ಖಂಡಿತವಾಗಿ ಸಾಧ್ಯ ಅಲ್ಲ. ಎಲ್ಲ ದಾಖಲಾತಿಗಳು ನಮ್ಮ ಇದೆ, ಪೂರ್ಣ ಪ್ರಮಾಣದಲ್ಲಿ ಮಾಡಿದ್ದೇ ನಾವು, ನಿರ್ಮಾಣ ಮಾಡಿದ್ದೇ ನಾವು.
ಅದು ಎದೆ ತಟ್ಟಿ ಹೇಳ್ಬೋದು.
ಓ ಎಸ್, ಖಂಡಿತವಾಗಿ ಎದೆ ತಟ್ಟಿ ಹೇಳ್ಬೋದು. ಯಾರದೇ ಸಹಾಯ ಹಸ್ತ ಇಲ್ಲದೆ ಇವತ್ತು ನಾವು ಈ ಅಂಬೇಡ್ಕರ್ ಭವನ ಪೂರ್ಣ ಮಾಡಿದ್ದೀವಿ. ಇದರಿಂದ ಯಾರಿಗೆ ಇದನ್ನು ಬೇರೆ ಸ್ವಾಧೀನ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದಕ್ಕೂ ನಮಗೆ ದಾಖಲಾತಿಗಳು ಸಂಪೂರ್ಣ ನಮ್ಮ ಹತ್ರನೇ ಇದೆ. ಅದರಿಂದ ಜನತೆ ಇದರೊಂದಿಗೆ ಇದು ತಾವು ಈ ಸಂದರ್ಭದಲ್ಲಿ ಇವತ್ತೇನು ಬಂದು ಈ ನಮ್ಮ ಈ ಅಂಬೇಡ್ಕರ್ ನಿರ್ಮಾಣ ಮಾಡಿದ ಇತಿಹಾಸವನ್ನು ಜನತೆ ಮುಂದೆ ಇಡಬೇಕಂದ್ರೆ ಮತ್ತು ಇದರಿಂದ ನಿಮಗೆ ಧನ್ಯವಾದ ಇನ್ನು ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಮ್ಮೆ ಧನ್ಯವಾದಗಳು ನಿಮಗೆ.
ಅಂಬೇಡ್ಕರ್ ಭವನ ನಿರ್ಮಾಣ ಸಮಿತಿಯ ಆರಂಭದಿಂದಲೂ ಮುತ್ತಪ್ಪನವರು ಮಾಸ್ಟರ್ ಅಂತೇಳಿ ಪ್ರಖ್ಯಾತಿಯನ್ನು ಪಡೆದಿದ್ದಾರೆ ವೃತ್ತಿಯಲ್ಲಿ. ಒಂದಷ್ಟು ಪ್ರಾಮಾಣಿಕತೆಯ ಲೆಕ್ಕಪತ್ರವನ್ನು ಕೂಡ ಅವರು ಸಹಜವಾಗಿ ಮಹಾಸಭೆಯಾಗಿರ್ಬೋದು ಇನ್ನೊಂದರಲ್ಲೂ ಕೂಡ ಕೇಳ್ತಾರೆ. ಇವತ್ತು ನಮ್ಮ ಜೊತೆಗೆ ಮುತ್ತಪ್ಪನವರಿದ್ದಾರೆ. ಒಂದಷ್ಟು ಈಗ ಜನವಲಯದಲ್ಲಿ ಸಾಕಷ್ಟು ಹಣ ಇಲ್ಲಿಗೆ ಬರ್ತಾ ಇದೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಬನ್ನಿ ಮುತ್ತಪ್ಪನವ್ರನ್ನೇ ಕೇಳೋಣ. ಅವ್ರ ಕೈಯಲ್ಲಿ ಎಲ್ಲ ರೀತಿಯ ದಾಖಲಾತಿಗಳು ಮತ್ತು ಲೆಕ್ಕಪತ್ರಗಳು ಕೂಡ ಇದೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಸರ್, ತಾವು ಈ ಒಂದು ಸಮಿತಿಯಲ್ಲಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಇದು ಅಂಬೇಡ್ಕರ್ ಭವನ ನಾವು ಲಾಟ್ರಿ ಯೋಜನೆಯಿಂದ ಪ್ರಾರಂಭ ಮಾಡ್ದಲ್ಲಿಂದಲೇ ನಾವು ಇದರೊಂದಿಗೆ ಇದ್ದೀನಿ. ನಾನು ಈ ಭವನ ಏನಾದರೂ ಮಾಡಿ ಪೂರ್ಣಗೊಳಿಸ್ಬೇಕು ಅಂತೇಳಿ ನಾವು ಡಾಕ್ಟರ್ ನಾಗರಾಜನ್ನ ಕೇಳ್ಕೊಂಡಾಗ ಅವರು ಭಾಳ ಪ್ರಯತ್ನಪಟ್ಟು ಅಡಿಪಾಯ ಹಾಕಿದವರು ಅವರೇನೆ. ಆದರೆ ಅವರು ಸರ್ಕಾರಿ ನೌಕರರಾಗಿದ್ದು ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಇದೇ ದಿವಾಕರ ಮತ್ತು ಇತರರು ಅವ್ರ ಮೇಲೆ ಪುಕಾರ ಬರೆದಾಗ ಭಾಳ ನೊಂದು ಅವರು ಅದಕ್ಕೆ ರಾಜೀನಾಮೆ ಕೊಟ್ಟಿದ್ದು. ನಂತರ ಅದರ ಫೌಂಡೇಶನ್ ಹಣವನ್ನು ನಮ್ಮ ಅಧ್ಯಕ್ಷರೇ ಪಾವತಿ ಮಾಡಿ ಅಲ್ಲಿಂದ ಪೂರ್ಣ ಪ್ರಮಾಣದ ಕೆಲಸವನ್ನು ಭಾಳ ಕಷ್ಟಪಟ್ಟು ನಾವು ನೆರವೇರಿಸಿ ಈಗ ಪೂರ್ಣಗೊಳಿಸಿದ್ದೀವಿ. ಇನ್ನೂ ಹಲವು ಕೆಲಸಗಳಿದ್ದಾವೆ. ಆದರೆ ನಮ್ಮಲ್ಲೇ ಕೆಲವರು ನಂದಕುಮಾರ್ಗೆ ಇದನ್ನು ಕಟ್ಟಲಿಕ್ಕೆ ಬಿಡಬಾರ್ದು ಅಂತೇಳಿ ಭಾಳ ತೊಂದರೆ ಕೊಟ್ಟವರು ನಮ್ಮಲ್ಲೇ ಇದ್ದಾರೆ.
ಅದು ನಮಗೆ ತುಂಬ ನೋವಾಗಿದೆ. ಕಟ್ಟಿದ್ದು ನೋವಾಗಿದ್ದಲ್ಲ, ತಡೆದಿದ್ದೇ ನೋವಾಗಿರೋದು. ಅಂಥವರೇ ಇವತ್ತೆಲ್ಲ ಸೇರಿಕೊಂಡು ಪುನಃ ಅಂಬೇಡ್ಕರ್ ಭವನವನ್ನೇ ನಮಗೆ ಕೊಡಬೇಕು ಅಂತೇಳಿ ಗುಂಪು ಕಟ್ಟಿಕೊಂಡು ಮುಷ್ಕರಗಳನ್ನ ಕೂಡ ಮಾಡಿದ್ದು ಅದು ಭಾಳ ವಿಷಾದನೀಯ. ಆ ರೀತಿ ಕೇಳಲಿಕ್ಕೆ ಅವ್ರಿಗೆ ಯಾವುದೇ ಹಕ್ಕಿಲ್ಲ ಅಂತ ನಾನು ಹೇಳ್ತೀನಿ. ಮತ್ತು ಹಣಕಾಸಿನ ಮೇಲೆ ಆಪಾದನೆ ಮಾಡೋದು ಭಾಳ ಸುಲಭ. ನಾವು ಎಷ್ಟೇ ಲೆಕ್ಕಾಚಾರನ ಇಲ್ಲಿ ಇದೆ ಅಂತ ಅಂದ್ರೂ ಕೂಡ ಇವ್ರಿಗೆ ಅದು ಅರ್ಥ ಆಗಲ್ಲ, ಅವರು ಬೇರೆಯೇ ಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಅದರ ನಿಖರವಾದ ಲೆಕ್ಕನ ಕೊಡ್ತಾ ಇದ್ದೀನಿ, ಅದನ್ನು ನೀವು ದಯವಿಟ್ಟು ಪ್ರಚಾರ ಪಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದರಲ್ಲಿ ಆದಾಯಕ್ಕೆ ಬಂದಾಗ ನಗರಸಭೆ ಅಂದರೆ ನಮ್ಮ ವಾರ್ಡದ್ದು, ನಾವು ಅಲ್ಲಿಗೆ ಟ್ಯಾಕ್ಸ್ ಪೇಯರ್ಗಳು, ನಮಗೆ ಕೊಡಬೇಕಾದಂಥ 18% ಅವರು ಹಂತ ಹಂತವಾಗಿ ಕೊಟ್ಟಂಥ ಒಟ್ಟು ಹಣ 17,53,504 ರೂಪಾಯಿ ಕಟ್ಟಡ ನಿರ್ಮಾಣಕ್ಕಾಗಿ ಮಾತ್ರ. ಬಾಕಿ ಚೇರುಗಳು, ಪಾತ್ರೆ ಇತರಕ್ಕೆ ಬೇರೆ ಸೌಲಭ್ಯದಲ್ಲಿ ಕೊಟ್ಟಿದ್ದಾರೆ. ಅದೆಲ್ಲ ಸೇರಿ 25 ಲಕ್ಷ ಅಂತ ಇದೆ. ಕಟ್ಟಡಕ್ಕಾಗಿ ಈ ಹಣನ ಕೊಟ್ಟಿದ್ದಾರೆ ಅಂತ ಹೇಳ್ತೀವಿ. ಜನಪ್ರತಿನಿಧಿಗಳು ಅದು ನಮ್ಮ ನಂದಕುಮಾರ್ ಅವರ ಆತ್ಮೀಯರು, ಅವರು ಕೇಳಿದ್ದಕ್ಕೆ ಅವರು ಕೊಟ್ಟಿರೋದು. ಹಾಗೆ ಎಲ್ಲರಿಂದ ಬಂದಂಥ ಒಟ್ಟು ಹಣ 7,50,000 ರೂಪಾಯಿಗಳು. ನಾವು ಮಡಿಕೇರಿ ಅಶೋಕ್ಪುರದ ಸದಸ್ಯರಿದ್ದಾರೆ, ಅಲ್ಲೊಂದು ಕಮಿಟಿ ಇದೆ, 70 ಜನ ಸದಸ್ಯರಿದ್ದೀವಿ. ಅವರಿಂದ ಆಗಿನ ಕಾಲದಲ್ಲಿ ಆಗ 500 ರೂಪಾಯಿ ಕೂಡ ದೊಡ್ಡದಾಗಿತ್ತು. ಎಲ್ಲರಿಂದ ಶೇಖರಿಸಿದ ಒಟ್ಟು ಹಣ
ಮತ್ತೆ ನಾನು
7 ಲಕ್ಷ, ಒಂಚೂರು ಕಟ್ ಮಾಡಿ ಸರ್.
6 ಲಕ್ಷ.
ಮಡಿಕೇರಿ ಅಶೋಕ್ಪುರದ ಜನತೆ ಮತ್ತು ಶ್ರೀ HM Nandakumar ಅವರೇ ಅವರ ಕೈಯಿಂದ ಸ್ವತಃ ಒಂದು 2 ಲಕ್ಷ ರೂಪಾಯಿ, ಅದು ಕಲ್ಲಲ್ಲೂ ಕೂಡ ಇದೆ, ಮತ್ತು ಇತರೆ ದಾನಿಗಳಿಂದ ನಾವು ಶ್ರಮಪಟ್ಟು ಶೇಖರಿಸಿದ ಒಟ್ಟು ಹಣ 6,46,000 ರೂಪಾಯಿ 411. ಮತ್ತು ಭವನದ ಬಾಡಿಗೆಯಿಂದ ನಮಗೆ ಇದಾದ ನಂತರ ಬಂದಂಥ ಬಾಡಿಗೆ ಹಣ 22,42,842 ರೂಪಾಯಿ. ಮತ್ತು ಅಂಗಡಿ ಮಳಿಗೆಗಳಿದ್ದಾವೆ ಸಣ್ಣದೆರಡು, ಅದರಿಂದ ಬಂದಂಥ ಬಾಡಿಗೆ 2,12,000 ರೂಪಾಯಿಗಳು. ಮತ್ತು ಬ್ಯಾಂಕ್ ಬಡ್ಡಿಯಿಂದ ಬಂದ ಹಣ 16,586 ರೂಪಾಯಿಗಳು. ಮತ್ತು ಮೇಲಿನ ಕಟ್ಟಡ ನಿರ್ಮಾಣಕ್ಕಾಗಿ ಶ್ರೀಮಾನ್ ನಂದಕುಮಾರ್ ಅವರ ಸಹಾಯದಿಂದ ವಿಜಯ ಬ್ಯಾಂಕ್ನಿಂದ ಪಡೆದ ಸಾಲ 9,50,000 ರೂಪಾಯಿಗಳು. ಒಟ್ಟು ಕಟ್ಟಡ ನಿರ್ಮಾಣಕ್ಕೆ ನಮಗೆ ಬಂದಂಥ ಹಣ 66,44,343 ರೂಪಾಯಿಗಳು.
ಇದರಲ್ಲಿ ಮೊದಲನೇ ಹಂತದ ನೆಲ ಅಂತಸ್ತನ್ನ ಕಟ್ಟಡ ಪೂರ್ಣಗೊಂಡಾಗ ಅದಕ್ಕೆ ಆದಂಥ ಒಟ್ಟು ಖರ್ಚು 25,82,105 ರೂಪಾಯಿಗಳು. ಮೇಲಿನ ಕಟ್ಟಡ ನಿರ್ಮಾಣಲಿಕ್ಕೆ ಆದಂಥ ಒಟ್ಟು ಖರ್ಚು 26,35,503 ರೂಪಾಯಿಗಳು. ಪೂರ್ಣ ಕಟ್ಟಡಕ್ಕೆ ಇದು 19ನೇ ಇಸ್ವಿಯಲ್ಲಿ ಪೂರ್ಣಗೊಂಡಾಗ ಇದಕ್ಕಾದಂಥ ಖರ್ಚು 52,17,608 ರೂಪಾಯಿಗಳು. ಉಳಿದಂತೆ ಆದಾಯದಿಂದ ಇದನ್ನು ಮೈಂಟೈನ್ ಮಾಡಲಿಕ್ಕೆ ಆದಂಥ ಖರ್ಚುಗಳು 2013ರಿಂದ 24ರವರೆಗೆ ಮೇಲ್ವಿಚಾರಕರ ಗೌರವಧನ, ಶುಚಿತ್ವ ಕೆಲಸಗಾರರ ಸಂಬಳ ಎಲ್ಲ ಸೇರಿ 2,76,000 ರೂಪಾಯಿಗಳು. ಶುಚಿತ್ವ ವಸ್ತುಗಳ ಖರೀದಿಗೆ 12ರಿಂದ 24ರವರೆಗೆ 8,879 ರೂಪಾಯಿಗಳು. 2012ರಿಂದ 24ರವರೆಗೆ ಪಾವತಿಸಿದ ಒಟ್ಟು ವಿದ್ಯುತ್ ಬಿಲ್ಲು 1,05,092 ರೂಪಾಯಿಗಳು. ಕಟ್ಟಡ ದುರಸ್ತಿ ಮತ್ತು ಇತರೆ ಖರ್ಚು 68,000 ರೂಪಾಯಿಗಳು. ಕಟ್ಟಡ ನಿರ್ಮಾಣಕ್ಕಾಗಿ ಬ್ಯಾಂಕ್ನಿಂದ ಸಾಲ ಪಡೆದದನ್ನು ಮರುಪಾವತಿಸಿರುವುದು 9,50,000. ಅದರ ಬಡ್ಡಿ ಹಣನೇ ಇನ್ನು ನಾವು 5.5 ಲಕ್ಷ ಕೊಡಲಿಕ್ಕಿರೋದು. ಡಾಕ್ಟರ್ ಅಂಬೇಡ್ಕರ್ ಜಯಂತಿಗಾಗಿ ನಮ್ಮ ಸಮಿತಿಯಿಂದ 2 ವರ್ಷದಲ್ಲಿ ಕೊಟ್ಟಿದ್ದು 44,048 ರೂಪಾಯಿಗಳು. ಆಮೇಲೆ ಬ್ಯಾಂಕ್ ಸರ್ವಿಸ್ ಚಾರ್ಜಸ್ಸು 2,718 ರೂಪಾಯಿ 73 ಪೈಸೆ. ಈಗಿನ ಬ್ಯಾಂಕ್ ಬ್ಯಾಲೆನ್ಸ್ ಅವತ್ತು ಮಾರ್ಚ್ 31, 24ಕ್ಕೆ 45,000 ರೂಪಾಯಿಗಳು. ಒಟ್ಟು 66,44,343 ರೂಪಾಯಿ. ಇದು ಎಲ್ಲ ಆಡಿಟ್ ಆಗಿ ನಾವು ಲೆಕ್ಕವನ್ನು ಅಚ್ಚುಕಟ್ಟಾಗಿ ಇಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಂದರ್ಶನ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ವೀಕ್ಷಕರೇ, ಕೊಡಗು ಧ್ವನಿ ಮೂಲಕ ಹಲವು ವಿಚಾರಗಳನ್ನು ಆಡಳಿತ ಮಂಡಳಿಯವರು ಸಮಗ್ರವಾಗಿ ಒಂದು ಚಿತ್ರಣವನ್ನು ಕೊಟ್ಟಿದ್ದಾರೆ. ಸರ್, ಕೊನೆಯದಾಗಿ ಕೊಡಗು ಧ್ವನಿ ಮೂಲಕ ಈ ನಾಡಿನ ಜನತೆಗೆ, ನಮ್ಮ ಹಿತೈಷಿಗಳಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ಬೋದು ಸರ್?
ಈ ಸಂದರ್ಭದಲ್ಲಿ ನಾನು ಇವತ್ತು ಏನು ನಮ್ಮ ಕೊಡಗು ಧ್ವನಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವ್ರು ಈ ಸಂದರ್ಭ ಹೇಳಲಿಕ್ಕೆ ಬಯಸೋದೇನೆಂದರೆ, ಈ ಒಂದು ಅಂಬೇಡ್ಕರ್ ಭವನ ಇವತ್ತು ನಾವು ಭಾಳಷ್ಟು ದೊಡ್ಡ ಹೋರಾಟದಲ್ಲಿ ಶ್ರಮಪಟ್ಟು ನಮ್ಮ ಪರಿಶ್ರಮದಿಂದ ಇವತ್ತು ಕಟ್ಟಿದ್ದೀವಿ. ಅದಕ್ಕೆ ನನಗೆ ಹೆಮ್ಮೆ ಇದೆ. ಆದರೆ ಇತ್ತೀಚಿನ ಕೆಲವು ಬೆಳವಣಿಗೆಗಳು ನಮಗೆ ಭಾಳಷ್ಟು ನೋವು ತಂದಿದೆ. ಇದು ಇವತ್ತಿಂದಲ್ಲ, ಸುಮಾರು ನಾನು ಅಂಬೇಡ್ಕರ್ ಭವನ ಸಮಿತಿಯ ಅಧ್ಯಕ್ಷನಾದ ನಂತರ ಪ್ರಾರಂಭದಿಂದಲೇ ಇದೇ ದೇವಕರ್ ನಮಗೆ ಕಿರುಕುಳ ಕೊಡ್ತಾ ಇದ್ದ ಸಂದರ್ಭ ಕೂಡ ಇತ್ತು. ಆ ಸಂದರ್ಭದಲ್ಲಿ ನಾನು ಯಾಕಾದರೂ ಈ ಅಂಬೇಡ್ಕರ್ ಭವನ ಅಧ್ಯಕ್ಷ ಆ ಸ್ಥಾನ ವಹಿಸ್ಕೊಂಡೆ ಮತ್ತು ಈ ಅಂಬೇಡ್ಕರ್ ಭವನ ಯಾಕೆ ನಾನು ಮಾಡಬೇಕು, ಬಿಟ್ಟುಬಿಡೋಣ ಅಂತ ಮಟ್ಟಿಗೆ ಹೊರಟಾಗ ಇದೇ ಮುತ್ತಪ್ಪನವರು ನನ್ನನ್ನು ಬಿಡಲಿಲ್ಲ. ನೀವು ಬಿಟ್ಟರೆ ಖಂಡಿತವಾಗಿ ಈ ಅಂಬೇಡ್ಕರ್ ಭವನ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ನೀವು ಮುಂದುವರಿಬೇಕು, ನಿಮಗೆ ನಾನು ನೈತಿಕ ಬೆಂಬಲ ಕೊಟ್ಟೆ, ನಾನು ನಿಮ್ಮ ಜೊತೆಗಿದ್ದೀನಂತ ಆ ಧೈರ್ಯ ಕೊಟ್ಟಿದ್ರಿಂದ ಬಹುಶಃ ಇವತ್ತು ಈ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದೆ. ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು, ಭಾಳಷ್ಟು ಜನರಿಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಈ ಅಂಬೇಡ್ಕರ್ ಭವನದ ಹಣವನ್ನು ಬಳಸ್ಕೊಂಡು ನಾನಿವತ್ತು ಜೀವನ ಮಾಡುವಂಥ ಪರಿಸ್ಥಿತಿ ಏನೂ ಇಲ್ಲ ಅಂತ ನಾನು ಭಾಳಷ್ಟು ಜನರಿಗೆ ಗೊತ್ತಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಸಮಾಜ ಸೇವಕನಾಗಿ ನನ್ನ ಒಂದು ಆದಾಯದ ಭಾಗವನ್ನು ಅವತ್ತಿಂದ ಸುಮಾರು 25 ವರ್ಷಗಳಿಂದ ನಿರಂತರವಾಗಿ ಸಾರ್ವಜನಿಕರಿಗೆ ಸಹಾಯ ಮಾಡಿಕೊಂಡೇ ಬಂದಿದ್ದೀನಿ. ಇವತ್ತು ಇಲ್ಲಿ ಅಲ್ಲ, ನಾನು ಸುಳ್ಯದಲ್ಲೂ ಕೂಡ ಇವತ್ತು ನಮ್ಮ ಜನರನ್ನ ನೀವು ಕೇಳ್ಬೋದು, ಭಾಳಷ್ಟು ಜನರಿಗೆ ಇಲ್ಲಿ ಏನು ಸಹಾಯ ಮಾಡಿ ಅದೇ ಥರ ಇದಕ್ಕಿಂತ ಹೆಚ್ಚಿನ ಮಟ್ಟಿಗೆ ಬೇರೆ ಯಾವುದೋ ಕಾರಣದಿಂದ ನಾನು ಇಲ್ಲಿ ಸಹಾಯ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ಸಹಾಯ ಮಾಡ್ಕೊಂಬಂದಿದ್ದೀನಿ. ಲಕ್ಷಾಂತರ ರೂಪಾಯಿ, ಇವತ್ತು ಕೋಟ್ಯಾಂತರ ರೂಪಾಯಿ ನಾನು ನನ್ನ ಸ್ವಂತ ಹಣವನ್ನು ಸಾರ್ವಜನಿಕ ದಾನದ ರೂಪದಲ್ಲಿ ಕೊಟ್ಟಿದ್ದು, ಬೇರೆ ಬೇರೆ ಕಾರಣದಿಂದ ಸಹಾಯ ಮಾಡಿದ್ದು ಕೂಡ ಉಂಟು. ಇಂಥ ಒಂದು ಮನಸ್ಥಿತಿ ಇರುವಂಥ ನಾನು ಈ ಅಂಬೇಡ್ಕರ್ ಇವತ್ತು ನಿರಾಧಾರವಾದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ವಿರೋಧಿಗೆ ಅಂತ ಯಾರಿದ್ದಾರೆ, ಇತ್ತೀಚೆಗೆ ಅಂಬೇಡ್ಕರ್ ಭವನ ಉಳಿಸಿ ಅಂತ ಕಾರ್ಯಕ್ರಮ ಹಾಕೊಂಡು ಹೋರಾಟ ಮಾಡಿದ್ರಲ್ಲ, ಅವರು ಅಂಬೇಡ್ಕರ್ ಭವನ ಉಳಿಸಿ ಹೋರಾಟಲ್ಲ, ಅಂಬೇಡ್ಕರ್ ಭವನ ನಿರ್ಮೂಲನೆ ಮಾಡಲಿಕ್ಕೆ ಅವರೊಂದು ಯೋಜನೆ ಹಾಕೊಂಡು ಬಂದಿದ್ದಂಗೆ ಕಾಣ್ತಾ ಉಂಟು. ಅಲ್ಲಿರೋಂಥರ ಹಿನ್ನೆಲೆ ನೀವು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇವ್ರು ಯಾರು ಏನು ಅಂತ ಹೇಳ್ಕೊಂಡು. ನಾವು ಇತ್ತೀಚೆಗೆ ಜಿಲ್ಲಾಧಿಕಾರಿಗಳ ಹತ್ರ ಒಂದು ಅವರನ್ನು ಭೇಟಿ ಮಾಡೋ ಸಂದರ್ಭದಲ್ಲಿ ಹೇಳಿದೆ, ಇವತ್ತು ನನ್ನ ಜೊತೆಯಲ್ಲಿ ಬಂದಂಥ ನನ್ನ ಸ್ನೇಹಿತರ ಒಂದು ಹಿನ್ನೆಲೆನ ತಿಳ್ಕೊಳ್ಳಿ, ಇವತ್ತು ಅಂಬೇಡ್ಕರ್ ಭವನ ಉಳಿಸಿ ಅಂತ ಹೇಳ್ಕೊಂಡು ಯಾರು ಹೋರಾಟ ಮಾಡಿದ್ರು ಅವರ ಹಿನ್ನೆಲೆಯನ್ನು ತಿಳಿದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಂತ ನಾನು ಹೇಳಿದಾಗ ಜಿಲ್ಲಾಧಿಕಾರಿಗಳು ತಲೆ ಕೂಡ ಆಡಿಸಿದ್ರು. ಬಹುಶಃ ಈಗಾಗಲೇ ಅವರು ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ತಗೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರ ಫೇಸ್ ರೀಡ್ ನೋಡಿದಾಗ ಅವ್ರಿಗೆ ನನಗೂ ಅರ್ಥ ಆಯ್ತದು. ಬಹುಶಃ ಜಿಲ್ಲಾಧಿಕಾರಿಗಳ ಅಧಿಕಾರಿಗಳನ್ನ ಕೂಡ ಅಧಿಕಾರಿಗಳಿಂದ ಮಾಹಿತಿ ತಗೊಂಡಿದ್ದಾರೆ. ಅದರಿಂದ ನಮ್ಗೆ ಯಾವುದೇ ಕೂಡ ಭಯ ಪಡುವಂಥ ಅಗತ್ಯ ಏನಿಲ್ಲ. ಅಲ್ಲಿ ಭಯ ಪಡುವಂಥದ್ದು ಅಗತ್ಯನೇ ಇಲ್ಲ. ಏನು ಅಂಬೇಡ್ಕರ್ ಭವನ ಏನು ಅಕಸ್ಮಾತ್ ನಮ್ಮ ಕೈ ತಪ್ಪೋದ್ರೆ ಅಂಬೇಡ್ಕರ್ ಭವನ ಹಾಳು ಮಾಡೋದ್ರ ಗೈಸಿದ್ರೆ ಅಂಬೇಡ್ಕರ್ ಭವನ ಹಾಳಾಗುತ್ತಷ್ಟೇ. ನಾವು ಇರೋವರೆಗೆ ಅಂಬೇಡ್ಕರ್, ನಾನು ಮತ್ತು ನನ್ನ ಸಮಿತಿ ಇರೋವರೆಗೆ ಈ ಅಂಬೇಡ್ಕರ್ ಭವನ ಹಾಳಾಗಬಾರ್ದನ್ನೋ ಒಂದೇ ಉದ್ದೇಶದಿಂದ ಇವತ್ತು ನಾವಿಲ್ಲಿ ಕೂತಿದ್ವಿ. ಅಂಬೇಡ್ಕರ್ ಭವನ ಪೂರ್ಣ ಆಗಿದೆ, ಸಂತೋಷವಾಗಿದೆ. ಆದರೆ ಮತ್ತೆ ಈ ಅಂಬೇಡ್ಕರ್ ಭವನ ಸಾರ್ವಜನಿಕ ಉಪಯೋಗಕ್ಕೆ ಬರಬೇಕು ಮತ್ತು ಇಲ್ಲಿ ಬರುವಂಥ ಆದಾಯ ನಮ್ಮ ಜನಾಂಗದ ಉಪಯೋಗಕ್ಕೆ, ಏಳಿಗೆಗೆ ಆಗಬೇಕನ್ನ ಒಂದೇ ಉದ್ದೇಶದಿಂದ ಇವತ್ತು ನಾವು ಈ ಸಮಿತಿಯಲ್ಲಿ ಕೂತಿದ್ದೀವಿ ಅಷ್ಟೇ ಹೊರತು ಇದರಲ್ಲಿ ನಮ್ಮ ಸ್ವಾರ್ಥ ಆಗಲಿ ನಮ್ಮ ಲಾಭ ಆಗಲಿ ಏನೂ ಇಲ್ಲ. ಇಲ್ಲಿ ಇದ್ದರೆ ನಾವು ತಲೆನೋವು, ಆ ತಲೆ ಸಾರ್ವಜನಿಕರಿಗೋಸ್ಕರ, ನಮ್ಮ ಜನಾಂಗಕ್ಕೋಸ್ಕರ ಆ ತಲೆನೋವನ್ನು ನಾವು ಅನುಭವಿಸಲೇಬೇಕಾಗಿದೆ. ಅನುಭವಿಸ್ಲಿಕ್ಕೆ ಕೂಡ ನಾವು ತಯಾರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬರುತ್ತೆ. ಮತ್ತು ನಿಮ್ಗೆ ಯಾವುದೇ ಲೆಕ್ಕಪತ್ರಗಳು ಬೇಕಾದರೆ ಖಂಡಿತವಾಗಿ ಯಾರೇ ನಿಮಗೇನೋ ಸಂಶಯ ಇದ್ದರೆ, ಇದಕ್ಕಿಂತ ಏನಾದರೂ ನಿಮ್ಗೆ ಏನಾದ್ರು ಮಾಹಿತಿ ಇದ್ದರೆ, ಈಗ ನಾವು ಏನು ಲೆಕ್ಕ ನಮ್ಮ ಮುತ್ತಪ್ಪನವರು ಉಪಾಧ್ಯಕ್ಷರು ಕೊಟ್ಟಿದ್ದಾರೆ, ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಾವೇನಾದರೂ ಬೇರೆ ಕಡೆಯಿಂದ ಹಣ ಸಂಗ್ರಹ ಮಾಡಿ ಇಲ್ಲಿ ದುರುಪಯೋಗ ಮಾಡಿದಂತೆ ನೀವೇನು ಕೊಟ್ಟರೆ ಖಂಡಿತವಾಗಿ ಇದಕ್ಕೆ ನಾವು ಏನು ನೀವು ಮುಂದಿನ ಏನು ಹೇಳ್ತೀರ ಅದಕ್ಕೆ ನಾವು ನಡ್ಕೊಳ್ಳೋಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀವಿ. ಮತ್ತು ಈ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ನಮ್ಮ ಜಗದೀಶ್ವರವರು ಅವ್ರಿಗೆ ನಾವು ಧನ್ಯವಾದಗಳು ಬಿಡ್ತೀವಿ. ಇವತ್ತೇನು ನಾವು ಇವತ್ತು ತಮ್ಮಲ್ಲಿ ಕೂತ್ಕೊಂಡು ಮಾತಾಡಿದ್ವಿ, ಇದು ಕೊನೆಯ ಕೊಡಗು ಧ್ವನಿ ಸಂಪೂರ್ಣವಾಗಿ ಇಡೀ ಜನತೆಗೆ ಇದರಿಂದ ಮಾಹಿತಿ ಹೋಗಬೇಕು. ಈ ಸಮಿತಿ ಬಗ್ಗೆ ಗೌರವ ಮೂಡುವಂಥ ಕೆಲಸ ನೀವು ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.